ಮಾಡಿದ್ರೆ ಷಡ್ಯಂತ್ರ ಯಾರ ವಿರುದ್ಧ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಹೋರಾಟ ಕೂಡ ಅನೇಕರು ದೇವಸ್ಥಾನದ ಭಕ್ತರೇ ಅಮಾಯಕವಾಗಿ ಸತ್ತು ಹೋದಂತವರು ಅತ್ಯಾಚಾರಕ್ಕೊಳಗಾದವರು ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೇ ಹಿಂದೂ ಭಕ್ತಾದಿಗಳವರು ಅವರು ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡಿದರೆ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಅಂತ ಹೇಳ್ತಾರೆ ಷಡ್ಯಂತ್ರ ಷಡ್ಯಂತ್ರ ಯಾವುದು ಸೌಜನ್ಯ ಪ್ರಕರಣದ ಬಗ್ಗೆ ಸಾಕಷ್ಟು ಜನಕ್ಕೆ ರೋಷ ಆವೇಶ ಹಂಬಲ ಇದೆ ಎಲ್ಲರೂ ಕೂಡ ಗೊತ್ತಿರಲಿ ಅನೇಕರಿಗೆ ಈ ವಿಷಯ ಗೊತ್ತಿಲ್ಲ ಸೌಜನ್ಯ ಪ್ರಕರಣದ ದೂರುದಾರರು ಕಂಪ್ಲೇನೆಂಟ್ ಅಂತ ಇರ್ತಾರೆ ಸೌಜನ್ಯ ಅಂತರ ಇಟ್ ಈಸ್ ಅ ಬ್ರೂಟಲ್ ರೇಪ್ ಆ್ಯಂಡ್ ಮರ್ಡರ್ ಕೇಸ್ ಯಾವಾಗ ಒಂದು ಮಗಳು ಬಾಲೆ ಅತ್ಯಾಚಾರ ಆಗುತ್ತೆ ಅಥವಾ ಕೊಲೆ ಆಗುತ್ತೆ ಅವಾಗ ತಾಯಿ ದೂರುದಾರಳಾಗ್ತಾಳೆ ಮದರ್ ಶುಡ್ ಬಿಕಮ್ ಕಂಪ್ಲೇನೆಂಟ್ ಆದರೆ ಸೌಜನ್ಯ ಪ್ರಕರಣದಲ್ಲಿ ಇದುವರೆಗೂ ಕೂಡ ಸೌಜನ್ಯಳ ತಾಯಿಯಿಂದ ದೂರು ಪಡೆದೇ ಇಲ್ಲ ಇದು ಎಲ್ರಿಗೂ ಗೊತ್ತಿರಲಿ ಯಾವುದು ಷಡ್ಯಂತ್ರ ದೂರು ಕೊಟ್ಟವರು ಯಾರು ತಂದೇನು ಅಲ್ಲ ಪ್ರಾರಂಭದಲ್ಲಿ ಸೌಜನ್ಯಾಳ ಅಂಕಲ್ ಜಗದೀಶ್ ಗೌಡ್ರ ಕಡೆ ತಗೊಳ್ತಾರೆ ಆಮೇಲೆ ಅವರ ತಂದೆ ಚಂದಪ್ಪ ಗೌಡ್ರ ಕಡೆ ತಗೊಳ್ತಾರೆ ಅದಕ್ಕೂ ಒಂದು ಕಾರಣ ಇದೆ ನಿಲ್ಲಕ್ಕ ಯಾಕೆ ಅವ್ರ ಕಡೆ ಕಂಪ್ಲೇಂಟ್ ತಗೋತಾರೆ ಅಂತ ಹೇಳಿದ್ರೆ ಸೌಜನ್ಯಾಳ ತಂದೆ ಕ್ಲಾಸ್ ತ್ರೀ ಕಾಂಟ್ರಾಕ್ಟರ್ ಇರ್ತಾರೆ ಕೃಷಿ ಜೊತೆಗೆ ಅವರು ಕ್ಲಾಸ್ ತ್ರೀ ಕಾಂಟ್ರಾಕ್ಟ್ ಕೂಡ ಮಾಡ್ತಾರೆ ಸಣ್ಣ ಪುಟ್ಟ ಏನಾದರೂ ಚರಂಡಿ ಅದು ಇದು ಅಂತ ಹೇಳಿದ್ರೆ ಅವರು ಕ್ಲಾಸ್ ತ್ರೀ ಕಾಂಟ್ರಾಕ್ಟರ್ ಇರ್ತಾರೆ ಅವರ ಮಾವರು ಕೂಡ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಅವರನ್ನೇ ಯಾಕೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ದೇವ ಮಾನವನ ಅನುಮತಿ ಇಲ್ಲದೆ ಯಾರಿಗೆ ಒಂದು ಕಾಂಟ್ರಾಕ್ಟ್ ಸಿಗಲ್ಲ ನಾಳೆ ಇವನಿಗೆ ಕಾಂಟ್ರಾಕ್ಟ್ ಕೊಡ್ತೀನಿ ಅನ್ನೋ ಆಸೆ ಹಚ್ಚಿ ಅಥವಾ ನಿನಗೆ ಕೊಡಲ್ಲ ಅಂತ ಹೇಳಿ ಹೇಳಕ್ಕೆ ಉಲ್ಟಾ ಪಲ್ಟಾ ಮಾಡಬೇಕು ಅಂತ ಹೇಳಿ ತಾಯಿಯನ್ನ ಬದಿಗೆ ಇಟ್ಟು ತಂದೆಯಿಂದ ಮತ್ತು ಅಂಕಲ್ನಿಂದ ಮಾವನಿಂದ ದೂರನ್ನ ದಾಖಲೆ ಮಾಡ್ಕೊಳ್ತಾರೆ ಇದು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಮೊದಲನೇ ಷಡ್ಯಂತ್ರ ಷಡ್ಯಂತ್ರ ಹೌದಲ್ಲ ಅಲ್ಲ ಇದು ದೂರ ಯಾರ ಕಡೆ ಅಂದ್ರೆ ತಾಯಿ ನೋಡಿ ದೆಹಲಿ ನಿರ್ಭಯ ಪ್ರಕರಣ ತಗೊಳ್ಳಿ ಹೂ ಇಸ್ ದ ಕಂಪ್ಲೇನೆಂಟ್ ಆಶಾ ಸಿಂಗ್ ತಾಯಿ ಆಶಾ ಸಿಂಗ್ ಅವರು ದೂರುದಾರರು ಯಾಕಂತ ಹೇಳಿದ್ರೆ ಒಂದು ಪ್ರಿನ್ಸಿಪಲ್ ಇದೆ ನಮ್ಮ ಕಾನೂನಲ್ಲಿ ಸಂವಿಧಾನದಲ್ಲಿ ತಾಯಿ ಯಾವತ್ತಿಗೂ ಕಾಂಪ್ರಮೈಸ್ ಆಗುದಿಲ್ಲ ತಂದೆ ಆಗಬಹುದು ತಾಯಿ ಒತ್ಕು ತನ್ನ ಮಕ್ಕಳ ನ್ಯಾಯದ ಬಗ್ಗೆ ಅವಳು ಕಾಂಪ್ರಮೈಸ್ ಆಗೋದಿಲ್ಲ ಹಿಂಗಾಗಿ ಯಾವುದೇ ಸೆಕ್ಷಲ್ ಅಬ್ಯೂಸ್ಮೆಂಟ್ ಇದ್ರೆ ತಾಯಿ ಕಡೆ ತರೇ ಕಂಪ್ಲೇಂಟ್ ತಗೋತಾರೆ ನಾವು ನೌಕರಿಯಲ್ಲಿ ಬರೀಬೇಕಾದ್ರೂ ಕೂಡ ಸರ್ವಿಸ್ ತಗೋಬೇಕಾದ್ರೆ ಬಾಂಡ್ ಇನ್ಶೂರೆನ್ಸ್ ಕೊಡಬೇಕಾದ್ರೆ ಯಾರ ಹೆಸರು ಹಾಕ್ತೀವಿ ಫಸ್ಟ್ ನಾವೇನು ಯಾರು ತಾಯಿ ತಾಯಿಗೆ ಆ ಒಂದು ಸಂಬಂಧ ಆ ಒಂದು ಕಳಕಳಿ ಇರ್ತದೆ ಮಕ್ಕಳ ಬಗ್ಗೆ ಇಲ್ಲಿ ತಾಯಿಯನ್ನ ಸಂಪೂರ್ಣವಾಗಿ ದೂರಿಡ್ತಾರೆ ಬರೀ ಕಂಪ್ಲೇಂಟ್ ಇಷ್ಟೇ ಅಲ್ಲ ಒಂದು ಸಾಕ್ಷಿ ಕೂಡ ಮಾಡಲ್ಲ ತಾಯಿ ಕುಸುಮಾವತಿನ ಅದು ಷಡ್ಯಂತ್ರ ಸಂತೋಷರಾವನ್ನು ಹಿಡಿದುಕೊಟ್ಟವ್ರು ಯಾರು ಪೊಲೀಸರು ಹಿಡೀಲಿಲ್ಲ ಅರೆಸ್ಟ್ ಮಾಡಲಿಲ್ಲ ಅಥವಾ ಘಟನೆಯನ್ನು ನೋಡಿದವ್ರು ಯಾರೋ ನೋಡಿ ಹೇಳಿ ಇನ್ಫಾರ್ಮೇಶನ್ ಅಲ್ಲ ಅದೇ ಅತ್ಯಾಚಾರ ಮಾಡಿದಂತಹ ಆರೋಪ ಇರುವಂತಹ ಮಲ್ಲಿಕ್ ಜೈನ್ ಹಿಡ್ಕೊಂಡು ಬರ್ತಾರೆ ಪೊಲೀಸರು ಹಿಡದೇ ಇಲ್ಲ ಸಂತೋಷರ ಅರೆಸ್ಟೇ ಮಾಡಲಿಲ್ಲ ಬಾಹುಬಲಿ ಬೆಟ್ಟದಿಂದ ಅದು ಯಾವಾಗ ಸೌಜನ್ಯ ಮಿಸ್ ಆಗಿ ಎರಡು ದಿನ ನಂತರ ಹನ್ನೊಂದನೇ ತಾರೀಕಿಗೆ ಅದೇ ಧರ್ಮಸ್ಥಳದಿಂದ ಅವರು ಹಿಡ್ಕೊಂಡು ಬರ್ತಾರೆ ಬಾಹುಬಲಿ ಬಿಟ್ಟಿದ್ದಾರೆ ಅಂದ್ರೆ ಸಂತೋಷರ ಅತ್ಯಾಚಾರ ಮಾಡಿದ್ರೆ ಎರಡು ದಿನ ಅಲ್ಲ ನಾನು ನಾನು ಹಿಡ್ಕೊಂಡು ಹೋಗ್ರಿ ಅಂತ ಹೇಳಿ ಓಡ್ ಹೋಗ್ತಾ ಇರಲಿಲ್ವಾ ಅದು ಷಡ್ಯಂತ್ರ ಅತ್ಯಾಚಾರಿಗಳನ್ನು ಅತ್ಯಾಚಾರಿಗಳನ್ನ ಕೊಲೆಗಳ ಮುಚ್ಚಿ ಹಾಕೋ ಷಡ್ಯಂತ್ರ ಅದು ನೆಕ್ಸ್ಟ್ ಸೌಜನ್ಯ ಪ್ರಕರಣದಲ್ಲಿ ಡೆಡ್ ಬಾಡಿ ಬಿದ್ದಿದೆ ಅಲ್ಲಿ ಡೆಡ್ ಬಾಡಿ ಬಿದ್ದಾಗ ಎಫ್ ಎಸ್ ಎಲ್ ಅವರು ಬರುವುದಿಲ್ಲ ಬರಬೇಕು ಅಲ್ಲ ಕಳತನ ಆದ್ರೆ ಬರ್ತಾರೆ ಮೊನ್ನೆ ಸಮೀರನ್ನು ವಿಡಿಯೋ ಕಂಪ್ಯೂಟರ್ ಸೀಜ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಅವರು ಬಂದಿದ್ದಾರೆ ಸಮೀರಿನ ಮನೆಗೆ ಅವನು ವಿಡಿಯೋ ಮಾಡಿದ ಅಂತೇಳಿ ಅವನು ಕಂಪ್ಯೂಟರ್ ಲ್ಯಾಪ್ಟಾಪ್ ಸೀಜ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಬಂದಿದ್ದಾರೆ ಸೌಜನ್ಯ ಡೆಡ್ ಬಾಡಿ ಬಿದ್ದಿದೆ ಯಾವ ಎಫ್ ಎಸ್ ಕೂಡ ಬರಲಿಲ್ಲ ಯಾವುದೇ ಫಿಂಗರ್ ಪ್ರಿಂಟ್ ಒಳ್ಳೇ ಇಲ್ಲ ಡಾಗ್ ಸ್ಕ್ವಾಡ್ ಬಂದಿತ್ತು ಅಲ್ಲಿಂದಲ್ಲೇ ಓಡಿಸ್ಬಿಟ್ಟರೆ ಡಾಗ್ ಸ್ಕ್ವಾಡ್ನ ಡೆಡ್ ಬಾಡಿ ಹತ್ತಿರಕ್ಕೆ ಸುಳಿಯಕ್ಕೆ ಬಿಡಲಿಲ್ಲ ಷಡ್ಯಂತ್ರ ಯಾರು ಮಾಡ್ತಾ ಇರೋದು ಇದು ಷಡ್ಯಂತ್ರ ಅಲ್ವಾ ನಿಜವಾದ ಅತ್ಯಾಚಾರಿ ಕೊಲೆ ಘಟಕ ರಕ್ಷಣೆ ಮಾಡುವಂತಹ ಷಡ್ಯಂತ್ರ ಹೌದಾ ಅಲ್ಲ ಇದು ಸೌಜನ್ಯ ಪ್ರಕರಣದಲ್ಲಿ ಮೂರು ಜನ ಚಾರ್ಜ್ ಶೀಟೆಡ್ ವಿಟ್ನೆಸ್ ಮೂರು ಜನ ಅಂದ್ರೆ ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ಅವ್ರನ್ನ ಚಾರ್ಜ್ ಶೀಟ್ ಅಲ್ಲಿ ಸೇರಿಸಿರ್ತಾರೆ ಒಂದು ರವಿ ಪೂಜಾರಿ ನೇರವಾಗಿ ನೋಡಿರ್ತಾನೆ ಆ ನಂತರ ಮತ್ತೊಬ್ಬ ಗೋಪಾಲಕೃಷ್ಣ ಅಂತ ಸ್ಲೋ ಪಾಯ್ಸನ್ ಹಾಕೊಳ್ತಾರೆ ಹರೀಶ್ ಮಣಿವಾಳ ಆಕ್ಸಿಡೆಂಟ್ ಅಗಳ ನೀಲಕ್ಕ ಅವನು ಮೂರು ಜನ ಹರೀಶ್ ಮಣಿವಾಳ ಪ್ರಕರಣ ನೀವು ಕೇಳಿಬಿಟ್ರೆ ಧರ್ಮಸ್ಥಳದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಹಿಂದಿನ ಒಂದು ಕೆಂಪು ಕಲರ್ ಕಾರು ಬಂದು ಡಿಕ್ಕಿ ಹೊಡಿತದೆ ಹಿಟ್ ರನ್ ದೂರ ಯಾರು ಕೊಡಬೇಕು ಇಲ್ಲಿ ಪೊಲೀಸರು ಇದ್ದಾರೆ ನಮ್ಮ ಸ್ನೇಹಿತರು ಈ ಮಾತನ್ನ ಎರಡು ವರ್ಷದಿಂದ ಕೇಳ್ತಾ ಇದ್ದೇನೆ ಒಬ್ಬರಾದ್ರೂ ಉತ್ತರ ಕೊಡಿ ಅಂತ ಹೇಳಿ ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಮೇ ಬಿ ಒಂದು ಮೇಕ್ರಿ ಸರ್ಕಲ್ ನಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಆ ಮಣಿವಾಳ ಹೆಂಡತಿ ಒಂದು ವರ್ಷದ ಮಗು ಕರ್ಕೊಂಡು ಹೋಗ್ತಾ ಇದ್ದ ಬೈಕ್ ಅಲ್ಲಿ ಆ ಪ್ರಕರಣದಲ್ಲಿ ದೂರು ಕೊಟ್ಟಿದ್ದು ದೂರು ಕೊಡಬೇಕಾಗಿರೋದು ತಗೋಬೇಕಾಗಿರೋದು ಕಾನ್ಸ್ಟೇಬಲ್ ಎಮ್ ಎಲ್ ಸಿ ಇಶ್ಯೂ ಮಾಡಿ ಹಾಸ್ಪಿಟಲ್ನಲ್ಲಿ ತಗೋಬೇಕು ದೂರು ಕೊಟ್ಟಿದ್ದು ಧರ್ಮಸ್ಥಳದ ಲಾಜಿಂಗ್ನಲ್ಲಿ ಇರ್ತಕ್ಕಂತಹ ಜಗದೀಶ್ ಅವರಿದ್ದಾರೆ ಅವ್ರಿಗೆ ಅರ್ಥ ಆಗುತ್ತೆ ಧರ್ಮಸ್ಥಳದ ನಲ್ಲಿ ಇರ್ತಕ್ಕಂತಹ ಪ್ರವೀಣ್ ಗೌಡ ಬರ್ತಾನೆ ಬೆಳ್ತಂಡಿಗೆ ಘಟನೆಗೆ ಅವನಿಗೂ ಏನು ಸಂಬಂಧನೇ ಇಲ್ಲ ಘಟನೆ ಆಗಿದ್ದು ನೋಡೇ ಇಲ್ಲ ಅವನು ಅವನು ಬಂದು ದೂರು ಕೊಡ್ತಾನೆ ಏನು ಅಂತ ಹರೀಶ್ ಮಾಡಿವಾಳ ರ್ಯಾಷನ್ ನೆಗ್ಲಿಜೆನ್ಸ್ ಆಗಿ ಗಾಡಿ ಓಡಿಸ್ತಾ ಇದ್ದ ಬಿದ್ದ ಅಂತ ಕೊಡ್ತಾನೆ ಅದೇ ಕಂಪ್ಲೇಂಟ್ ತಗೋತಾರೆ ನಾನು ಪೊಲೀಸರು ಕೇಳ್ತಾ ಇದ್ದೀನಿ ಪೊಲೀಸ್ ಇಲಾಖೆಗೆ ನಮ್ಮ ಹಿರಿಯರಿಗೆ ಕೇಳ್ತಾ ಇದ್ದೀನಿ ಸ್ನೇಹಿತರಿಗೆ ಕೇಳ್ತಾ ಇದ್ದೀನಿ ಫ್ರೀಡಂ ಪಾರ್ಕ್ ಇದು ಮೇಕರಿ ಸರ್ಕಲ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದರೆ ನಾನು ಕಂಪ್ಲೇಂಟ್ ಕೊಟ್ಟರೆ ತೊಗೊಳ್ತಿದ್ದೇನಪ್ಪ ಹೇಳಿ ಕಾನೂನು ಇದೆಯಾ ಈ ದೇಶದ ಕಾನೂನು ಇದೆಯಾ ಹಂಗೆ ಇಲ್ಲ ಧರ್ಮಸ್ಥಳದಲ್ಲಿ ಮಾತ್ರ ಎಲ್ಲ ಕಾನೂನುಗಳು ಚೇಂಜ್ ಪದೇ ಪದೇ ನಾನು ಹೇಳುದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ದೇವಸ್ಥಾನದ ಒಂದು ಸೆಕ್ಯೂರಿಟಿ ಆಫೀಸ್ ಸೆಕ್ಯೂರಿಟಿ ಆಫೀಸ್ ಹಂಗೆ ಇದೆ ಷಡ್ಯಂತ್ರ ಅಲ್ವಾ ಆನೆ ಮಾವುತನ ಕೇಸು ಬಹಳ ಚಂದ ವ್ಯವಸ್ಥೆಯ ನಮ್ಮ ಸರ್ ಆನೆ ಮಾವುತನ ಕೇಸ್ ದೂರು ಕೊಟ್ಟವರು ಯಾರು ಆನೆ ಮಾವುತನ ಕೇಸ್ನಲ್ಲಿ ಯಾರು ಕೊಲೆ ಮಾಡಿದಾನೆ ಅನ್ನೋ ಆರೋಪ ಇದೆ ಅವನೇ ದೂರು ಕೊಟ್ಟಿದ್ದು ಈಗ ಗಣೇಶ್ ಬರ್ತಾನೆ ಬೇಕಾದ್ರೆ ಗಣೇಶನ ಕಣಂತ್ರನ ಕೇಳ್ಕೊಳ್ಳಿ ನೀವು ಅವನ ತಂದೆ ಹೆಣ ಗುಡಿಸ್ಲಲ್ಲಿ ಬಿದ್ದಿದೆ ಹೆಂಡ್ತಿ ಸುಂದರಿ ಇದ್ದಾಳೆ ಹೋಗ್ತಾಳೆ ಪೊಲೀಸ್ ಸ್ಟೇಷನ್ಗೆ ನನ್ನ ದೂರು ತಗೊಳ್ಳಿ ಸ್ವಾಮಿ ಅಂತ ಹೇಳಿ ಆವಾಗ ನೀನು ಯಾಕೆ ಬರೋದು ಬೇಡ ಇದೆಲ್ಲ ನಿನಗೆ ಯಾಕೆ ಬೇಕು ನಾವಿದ್ದೇವೆ ನೋಡೋಕೆ ಅಂತೇಳಿ ಹೆದರಿಸಿ ಕಳಿಸ್ತಾರೆ ರಾಜೇಂದ್ರ ರೈ ಅನ್ನೋ ಒಬ್ಬನು ಈ ದೇವಮಾನವನ ಅತ್ಯಾಪ್ತ ಲೆಫ್ಟಿನೆಂಟ್ ಅವನ ಕಡೆಯಿಂದ ದೂರ ತಗೊಳ್ತಾರೆ ಏನು ಅಂತ ಹಕ್ ಯಾರೋ ಒಬ್ರು ಬಂದರು ಕೊಲೆ ಮಾಡಿದ್ರು ಆ ನಂತರ ಇನ್ನೊಂದು ಹೇಳ್ತಾರೆ ಅವರು ಮನೆಯಲ್ಲಿರುವ ಆಭರಣ ದುಡ್ಡು ಕಳ್ಳತನ ಆಗಿದೆ ಅಂತ ಒಂದು ಕಾಮನ್ ಸೆನ್ಸ್ ನಾನು ನಿಮಗೆ ಕೇಳೋದು ಎಲ್ರಿಗೂ ನನ್ನ ಮನೆ ಕಳತನ ಆದರೆ ನನಗೆ ಗೊತ್ತಿರ್ತದೆ ಏನು ಕಳುವಾಗಿದೆಯೋ ಬಿಟ್ಟಿದೆಯೋ ಅಂತ ನನಗೆ ಗೊತ್ತಿರ್ತದೆ ಪಕ್ಕದ ಮನೆಯವ್ರಿಗೆ ಗೊತ್ತಿರುವುದಿಲ್ಲ ಇಲ್ಲಿ ಮರ್ಡರ್ ಫಾರ್ ಗೇನ್ ತ್ರೀ ನೈಂಟಿ ಟು ಸೆಕ್ಷನ್ ಹಾಕೋದಕ್ಕೆ ರಾಜೇಂದ್ರೇ ಏನು ಅಲ್ರಿ ಅವನು ದೂರುದಾರ ಅವನಿಗೆ ಮನೆಗೂ ಸಂಬಂಧ ಇಲ್ಲ ಜಾಗಕ್ಕೂ ಸಂಬಂಧ ಇಲ್ಲ ಏನೂ ಇಲ್ಲ ಅವನ ಕಡೆ ದೂರು ತಗೊಳ್ತಾರೆ ಅವನು ಹೇಳ್ತಾನೆ ಆಭರಣಗಳು ಭರಣಗಳು ಕಳೆತನೆ ಇವನಿಗೆ ಹೆಂಗ್ ಗೊತ್ತಾಯ್ತು ಇವ್ರ ಮನೆಯೊಳಗೆ ಏನು ಆಭರಣ ಇತ್ತು ಅವನಿಗೆ ಹೆಂಗ್ ಗೊತ್ತು ತಗೊಂಡ್ರು ತ್ರೀ ನೋಟ್ ಟು ತ್ರೀ ನೈಂಟಿ ಟು ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿದ್ರು ಮೂರು ಜನ ಮಕ್ಕಳು ಹೋಗಿದ್ದಾರೆ ಗಣೇಶ ಅಶೋಕ ಭಾರತಿ ಮತ್ತೆ ತಾಯಿ ಸುಂದ್ರೆ ಹೋಗಿದ್ದಾರೆ ನನ್ನ ಮಗ ನನ್ನ ಗಂಡ ಸತ್ತಿದ್ರೆ ಅವ್ರ ಕಂಪ್ಲೇಂಟ್ ತಗೊಳ್ಳೇ ಇಲ್ಲ ಇದು ಅತ್ಯಾಚಾರಿಗಳನ್ನ ಕೊಲೆ ಘಡಕರನ್ನ ರಕ್ಷಣೆ ಮಾಡುವ ಷಡ್ಯಂತ್ರ ಹೌದೋ ಅಲ್ಲೋ ಯಮುನಾ ನಾರಾಯಣ ತಂಗಿ ಯಮುನಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ಬಿಟ್ಟಿದ್ದೀವಿ ಅದರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಕ್ಲಿಯರ್ ಆಗಿ ಬರೀತಾರೆ ರೇಪ್ ಅಂತ ವೆಜನಲ್ ಸಬ್ ಕಲೆಕ್ಟ್ ಮಾಡ್ಕೋತಾರೆ ಎಫ್ ಎಸ್ ಅಲ್ಲಿ ಕಳಿಸ್ತಾರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವರು ಎಫ್ ಎಸ್ ಅಲ್ಲಿ ತರ ರಿಪೋರ್ಟ್ ತರಿಸ್ಕೋಬೇಕೋ ಬೇಡ ಡಿ ಎನ್ ಎ ಕಲೆಕ್ಟ್ ಮಾಡ್ಕೋಬೇಕೋ ಬೇಡ ಏನು ಇಲ್ಲ ಸಿ ರಿಪೋರ್ಟ್ ಸಿ ರಿಪೋರ್ಟ್ ಅಂತ ಹೇಳಿದ್ರೆ ಇದೇ ಕೇಸಲ್ಲಿ ಸಂತೋಷ ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಆಗಿದ್ದು ನಾರಾಯಣ ಮಾವತನ ಕೊಲೆ ಸೌಜನ್ಯ ಪ್ರಕರಣದಲ್ಲಿ ಪಿ ಐ ಯೋಗೇಶ್ ಬರೀತಾರೆ ಹಿಂದಿನ ದಿನನೇ ಸುಬ್ರಹ್ಮಣ್ಯದಿಂದ ಬಂದಿದ್ದ ಅಂತ ಪಿ ಐ ಯೋಗೇಶ್ ಬರೀತಾರೆ ಕೆ ಎಸ್ ಬರೀತಾರೆ ಆದರೆ ಹದಿನೆಂಟು ಹತ್ತೊಂಬತ್ತು ದಿನದ ಹಿಂದೆ ಆದಂತಹ ಆನೆ ಮಾವುತ ಕೇಸ್ ನಲ್ಲಿ ಕೂಡ ಅದೇ ಪಿ ಎಸ್ಐ ಬರೀತಾರೆ ಸಂತೋಷ ರಾವ್ ಇಲ್ಲೇ ಇದ್ದ ಅಂತ ಬರೀತಾರೆ ಧರ್ಮಸ್ಥಳದಲ್ಲೇ ಇದ್ದ ಅಂತ ಅದೇ ಪಿ ಎಸ್ ಐ ಬರೀತಾರೆ ರೀ ಏನಿದು ಸೇಮ್ ಒಬ್ಬೇ ತನಿಖಾಧಿಕಾರಿ ಇದು ಷಡ್ಯಂತ್ರ ಅಲ್ವಾ ಆಮೇಲೆ ಡ್ರಾಪ್ ಮಾಡ್ತಾರೆ ಅವ್ರನ್ನ ಆಮೇಲೆ ಸಂತೋಷ ರಾವ್ನು ಡ್ರಾಪ್ ಮಾಡ್ತಾರೆ ಹಕ್ಕಿ ಪಿಕ್ಕಿ ಪಾಪ ಹಕ್ಕಿ ಪಿಕ್ಕಿ ಅವರೊಬ್ಬರು ಆದಿವಾಸಿ ಜನಾಂಗ ಅವ್ರನ್ನ ಫಿಕ್ಸ್ ಮಾಡ್ತಾರೆ ಇವರಿಗೊಂದು ಚಟ ಆಗಿಬಿಟ್ಟಿದೆ ವೇದ ಒಲಿ ಪ್ರಕರಣದಲ್ಲಿ ಅವರ ಸಹೋದರ ಬಂದಿದ್ದಾರೆ ಸಹೋದರಿ ಬಂದಿದ್ದಾರೆ ನಿಮಗೆ ಕೇಳಿ ಆಶ್ಚರ್ಯ ಆಗುತ್ತೆ ವೇದ ಒಲಿ ಪ್ರಕರಣದಲ್ಲಿ ಯಾರನ್ನ ಆರೋಪಿ ಅಂತ ಮಾಡಿದ್ರು ಅವರು ಡಾಕ್ಟರ್ ಬಿಟ್ಟಪ್ಪ ಹರಳೆ ಅವರು ಅವರು ಬಹುಶಃ ವೀರಭದ್ರ ಅವರು ಹೇಳಬಹುದು ಆಮೇಲೆ ಆ ತನ್ನ ಹೆಂಡತಿ ಸತ್ತಿದಾಳೆಯನ್ನು ಸುದ್ದಿ ಗೊತ್ತಾದ ಬರ್ತಾರ ಅವರು ಸ್ಕೂಟ್ರಲ್ಲಿ ಬಂದು ಗಾಬರಿ ತರ ಸ್ಕೂಟರ್ ಹೋಗಿದ್ದಾರೆ ಒದು ಹೋಗಿ ನೋಡ್ತಾರೆ ಅಳಕ್ಕೆ ಶುರು ಮಾಡ್ತಾರೆ ಇವಳು ಸಾಯಕ್ ಸಾಧ್ಯ ಇಲ್ಲ ಸಾಯೋದಿತ್ತಂತ ಹೇಳಿದ್ರೆ ಇಷ್ಟೇ ಮನೆಯಲ್ಲಿ ಎಷ್ಟೋ ಟ್ಯಾಬ್ಲೆಟ್ಗಳು ಇದ್ದು ತಗೊಂಡು ಸಾಯಬಹುದಾಗಿತ್ತಲ್ಲ ಆ ಪ್ರಕರಣದಲ್ಲಿ ಹೋರಾಟ ಭುಗಿಲೇಳ್ತದೆ ಆರೋಪಿ ಮಾಡಿದ್ದೆ ಅದೇ ಬಿಡ್ಡಪ್ಪ ಡಾಕ್ಟರ್ ಬಿಡ್ಡಪ್ಪ ಹರಳೆ ಅವ್ರನ್ನ ಮಾಡ್ತಾರೆ ಎಲ್ಲರಿಗೂ ಗೊತ್ತಿದೆ ಇದೇ ದೇವ ಮಾನವನ ಕುಟುಂಬ ಅವರ ತಮ್ಮ ಅವರೇ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತಿದೆ ಆದರೂ ಸಿಕ್ಕಿದ್ ಯಾರು ಡಾಕ್ಟರ್ ಹರಳೆ ಎರಡು ವರ್ಷ ಜೈಲಿನಲ್ಲಿರ್ತಾರೆ ಇರ್ತಾರೆ ಪಾಪ ಎರಡು ವರ್ಷ ಜೈಲಿನಲ್ಲಿರ್ತಾರೆ ಇರ್ತಾರೆ ಪದ್ಮಲತಾ ಪ್ರಕರಣದಲ್ಲಿ ಅವರಕ್ಕ ಬಂದಿದ್ದಾರೆ ವಸಂತ ಕುಲಾಲ್ ಅಂತ ಒಬ್ಬ ಹುಡುಗ ಲಕ್ಷ್ಮಣ ಗೌಡ್ರಿಗೆ ಗೊತ್ತಿದ್ದಾರೆ ಲಕ್ಷ್ಮಣ್ ಗೌಡ್ರು ಬಂದಿದ್ದ ಬಂದಿದ್ದಾರೆ ಇಲ್ಲಿ ಗೌಡ್ರು ಹೋರಾಟ ಶುರು ಮಾಡ್ತಾರೆ ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಇಲ್ಲಿಗೊಂಡು ಆ ವಸಂತ್ ಕುಲಾಲನ್ನು ಚೆನ್ನಾಗಿ ಬಡಿತಾರೆ ಒಕ್ಕೋ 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 ಅಂತೇಳಿ ಆ ಹುಡುಗ ಪಾಪ ಒಪ್ಕೊಳ್ಳಲ್ಲ ಪುಣ್ಯ ಅವಾಗ ಗೌಡ್ರು ವಿ ಎಂ ಭಟ್ರು ಬಿ ಎಂ ಭಟ್ರು ಎಲ್ಲರೂ ಕೂಡ ಹೋಗಿ ಹೋರಾಟ ಮಾಡಿದ್ದಕ್ಕೆ ಆ ಹುಡುಗನ ಬಿಟ್ಟು ಕಳಿಸ್ತಾರೆ ವಸಂತ ಕುಲಾಲ್ ಅಯ್ಯಪ್ಪ ಸ್ವಾಮಿಯ ಭಕ್ತ ಅವನು ಅಯ್ಯಪ್ಪ ಅಂದರೆ ಅಯ್ಯಪ್ಪ ಮಾಲೆ ಹಾಕೋಕ್ಕಿಂತ ಮುಂಚೆ ಒಂದ್ಸಾರಿ ಶೇವಿಂಗ್ ಮೂಡ್ಕೊಳ್ಳೋಕೆ ಹೋಗಿರ್ತಾರೆ ಅವಾಗ ಅವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ನಿಜವ ಕೊಂದವರು ಯಾರು ನೀವು ಕೇಳ್ತಾ ಇದ್ದೀರಲ್ಲ ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ಕೊಂದವರು ಯಾರು ಅಂತ ನಿಖರವಾಗಿ ಗೊತ್ತಿದೆ ಹಿಂಗಾಗಿ ಅವ್ರು ಹಿಡಿದು ಹಿಡಿತಾ ಇಲ್ಲ ಇದು ಗೊತ್ತಿರಬೇಕು ಕೊಂದವ್ರು ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ ಪೊಲೀಸರಿಗೂ ಗೊತ್ತಿದೆ ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ ಇದು ಆಗಿರೋದು ಸಮಸ್ಯೆ ಎಲ್ಲಾ ಪ್ರಕರಣದಲ್ಲಿ ನೋಡಿ ಯಾರನ್ನೋ ಒಬ್ಬರನ್ನ ಹಿಡಿದು ಬಿಡ್ತಾರೆ ಹೋರಾಟ ಮಾಡಿದ್ರೆ ಷಡ್ ಯಂತ್ರ ಮಹೇಶ್ ಶೆಟ್ಟಿ ತಿಮರೋಡಿ ನೋಡಿ ಅವ್ರನ್ನ ಎನ್ಕೌಂಟರ್ ಮಾಡಿ ಅಂತ ಹೇಳಿದರು ನಿರಂತರವಾಗಿ ಕೇಸ್ ಹಾಕ್ತಾನೆ ಇದ್ದಾರೆ ಮಹೇಶ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ತಾನೆ ಇದ್ದಾರೆ ಕೇಸ್ ಹಾಕ್ತಾನೆ ಇದ್ದಾರೆ ಈಗ ಗಡಿಪಾರು ನೀವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿರಬಹುದು ಹೋರಾಟದಿಂದ ಗಡಿಪಾರು ಮಾಡೋಕ್ಕಾಗತ್ತ ಇವತ್ತು ಇಡೀ ಹೋರಾಟ ಇಡೀ ರಾಜ್ಯವನ್ನು ವ್ಯಾಪಿಸಿದೆ ದೇಶವನ್ನು ವ್ಯಾಪಿಸಿದೆ ಕೇಳ್ತಾರೆ ಮಹೇಶ್ ಶೆಟ್ಟರ್ ಎಲ್ಲಿ ಮಹೇಶ್ ಶೆಟ್ಟ್ರಿ ಎಲ್ಲಿ ನಾನು ಹೇಳ್ತೇನೆ ಮಹೇಶ್ ಶೆಟ್ಟರು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಮಹೇಶ್ ಶೆಟ್ಟಿ ತಿಮರು ಹೃದಯದಿಂದ ಗಡಿಪಾರು ಮಾಡಕ್ಕಾಗುದಿಲ್ಲ ಇದು ಗೊತ್ತಿರಲಿ ಇದು ಷಡ್ಯಂತ್ರ ಬರೀ ಏನ್ ಮಾತಾಡಿದ್ರು ಷಡ್ಯಂತ್ರ ಎಸ್ ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇದ್ರು ಇನ್ನೊಂದು ಹೊಸದಾಗಿ ಶುರು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣ ಅವರು ಹೆಂಡತಿ ಜೊತೆಗೆ ಹಣದ ವಹಿವಾಟು ಆನಂತರ ಕೋಟ್ಯಾಂತರ ರೂಪಾಯಿ ಈ ಫಾರಿನ್ ಫಂಡ್ ಅಂತೆ ಪಾದ್ರಿಗಳ ಕಳಿಸಿದ್ರಂತೆ ಮುಲ್ಲಾಗಳು ಕಳಿಸಿದ್ರಂತೆ ಮೌಲ್ವಿಗಳ ಕಳಿಸಿದ್ರಂತೆ ಎಸ್ ಐ ಟಿ ಮುಂದೆ ನಾನು ಏನಾದರೂ ಹೇಳ್ಬಹುದು ಸರ್ ಒಂದು ವೇಳೆ ಕೋಟಿ ಗಟ್ಟಲೆ ದುಡ್ಡು ತಗೊಂಡ್ರೆ ನನ್ನ ಹೆಂಡತಿ ಮುಂದೆ ನಾನು ಸುಳ್ಳು ಹೇಳೋಕ್ಕಾಗತ್ತಾ ನನ್ನ ಹೆಂಡತಿ ಎಸ್ ಐ ಟಿಗಿಂತನೂ ಕೂಡ ಬಹಳ ಸ್ಟ್ರಾಂಗು ಆ ಮೊನ್ನೆ ಚೆಕ್ ಮಾಡಿದ್ವಿ ನಾವು ಎರಡು ವರ್ಷದಿಂದ ನಂದು ಹೆಂಡತಿ ಗೂಗಲ್ ಪೇಯಿಂದ ಹಾಕಿರೋದು ಐದು ಸಾವಿರದ ಐದುನೂರು ರೂಪಾಯಿ ಐದು ಸಾವಿರದ ಐದುನೂರು ರೂಪಾಯಿ ಬೇಕಾದ್ರೆ ನಿಮಗೆ ಅದು ಗೂಗಲ್ ಪೇ ಇದನ್ನು ತೋರಿಸ್ತೀನಿ ನನ್ನ ಕಡೆ ದುಡ್ಡು ಇಲ್ಲ ಅಥವಾ ನಂದು ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳದೆ ನನ್ನ ಹೆಂಡತಿಗೆ ಅವಳು ಹೌಹಾರ ಬಿಟ್ಟಿದ್ದಾಳೆ ಒಂದು ಕೋಟಿ ರೂಪಾಯಿ ನನಗೇ ಗೊತ್ತಿಲ್ಲ ಹೆಂಡತಿ ಮುಂದೆ ಸುಳ್ಳು ಹೇಳೋಕಾಗ್ತದಲ್ಲ ಆಗ್ತದಲ್ರಿ ಆ ನಂತರ ಗಿರೀಶ್ ಮಟ್ಟಣ್ಣ ಅವ್ರ ಹೆಂಡತಿ ಐದೂವರೆ ಸಾವಿರ ರೂಪಾಯಿ ಹಾಕಿಲ್ಲ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ ಐ ಪಿ ಎಸ್ ಅಧಿಕಾರಿಗಳು ಮೂರು ಜನ ಡಿ ವೈ ಎಸ್ ಪಿಗಳು ಹತ್ತು ಜನ ಇನ್ಸ್ಪೆಕ್ಟರ್ ಹತ್ತು ಜನ ಡಿ ಪಿಗಳು ಬೇಕಾ ಹೈ ಕ್ಯಾಲಿಬರ್ ಇರುವಂತಹ ಐ ಪಿ ಎಸ್ ಅಧಿಕಾರಿಗಳಿದ್ದಾರೆ ಅವರು ಅವರಿಗೆ ಕೆಲಸ ಮಾಡೋದಕ್ಕೆ ಬಿಡಿ ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಪಾದ್ರಿಗಳ ದುಡ್ಡು ಕಳಿಸಿದ್ರಂತೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಇವತ್ತಿನವರೆಗೆ ಒಬ್ಬೇ ಒಬ್ಬ ಪಾದ್ರಿ ಒಬ್ಬೇ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಹೇಳಿ ಒಂದೇ ಒಂದು ಮಾತು ಹೇಳಿಲ್ಲ ಅವು ನಾಟ್ ಅ ಸಿಂಗಲ್ ವರ್ಡ್ ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ ಹತ್ತು ದಿನ ಎನ್ಕ್ವೈರಿ ಆಗಿದೆ ನನ್ನದು ಎಸ್ ಐ ಟಿಯಲ್ಲಿ ನಂದು ಹತ್ತು ವರ್ಷದ ಎಲ್ಲ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ ನಂದು ಇಮೇಲ್ ಐ ಡಿ ಇರಬಹುದು ವಾಟ್ಸಪ್ ಸಂಪೂರ್ಣವಾಗಿ ನೋಡಿದ್ದಾರೆ ಒಂದೇ ಒಂದು ಶಬ್ದ ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ ಒಂದು ರೂಪಾಯಿ ಕೂಡ ಫಾರಿನ್ ಫಂಡ್ ಆಗಲಿ ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾದ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ ಷಡ್ಯಂತ್ರ ಅಂತ ಹೇಳ್ತೀರಾ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೇಲೆ ನಮಗೆ ನಂಬಿಕೆ ಇದೆ ಗೌರವ ಇದೆ ತಾವು ಹೇಳಿದ್ರಲ್ಲ ಷಡ್ಯಂತ್ರವನ್ನು ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳ ಅದನ್ನ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಹೇಳಿ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು ನಾವೇನಾದ್ರೂ ದುಡ್ಡು ತಗೊಂಡಿದೀವ ಇಲ್ಲ ಷಡ್ಯಂತ್ರ ಇದೆಯಾ ಇಲ್ಲ ಮೊದಲು ಅದನ್ನು ಕ್ಲಿಯರ್ ಮಾಡಿ ಷಡ್ಯಂತ್ರ ಅನ್ನೋದು ಈಗಿಂದಲ್ಲ ಈಗಿನ ಶಸ್ತ್ರ ಅಲ್ಲ ಅವ್ರದು ವೇದವಲ್ಲಿ ಪ್ರಕರಣದ ಅದೇ ಪದ್ಮಲತಾ ಹೋರಾಟ ಆಯಿತು ಇದು ಷಡ್ಯಂತ್ರ ಕಮ್ಯುನಿಸ್ಟರ್ ಷಡ್ಯಂತ್ರ ನಾವು ಮೀಟರ್ ಬಡ್ಡಿ ದಂಧೆ ಹೋರಾಟ ಮಾಡಬೇಕಾದ್ರೆ ಜನವಾದಿ ಮಹಿಳಾ ಸಂಘಟನೆಯವರು ಎಲ್ಲಿ ಇದಕ್ಕೆ ಬಂದಿದ್ರು ಮಂಡ್ಯ ಮಳವಳ್ಳಿಗೆ ಅಲ್ಲಿ ಹೋದ್ರೆ ನಾವು ಷಡ್ಯಂತ್ರ ದಯವಿಟ್ಟು ಷಡ್ಯಂತ್ರ ಅನ್ನೋದನ್ನ ಮೊದಲು ಸರ್ಕಾರ ಕ್ಲಿಯರ್ ಮಾಡಬೇಕು ತನಿಖೆಯ ಆಧಾರದ ಮೇಲೆ ಷಡ್ಯಂತ್ರ ಷಡ್ಯಂತ್ರ ಸುಸೈಡ್ ಪಾಯಿಂಟ್ ಅಂತೆ ಮೋಕ್ಷ ಸಿಗೋದಕ್ಕೆ ಜನ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂತೆ ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂತೆ ಮೋಕ್ಷ ಜೀವನದಲ್ಲಿ ಮೋಕ್ಷ ಸಿಗಬೇಕು ಅಂತ ಹೇಳಿ ಸಂತಂತವ್ರು ಎಷ್ಟು ವರ್ಷ ಗೊತ್ತಾ ರಿಪೋರ್ಟ್ ನಾವು ತೋರಿಸಿದ್ದೀವಿ ಹೂತು ಹಾಕಿದಂತಹ ನೋಟ್ ಇದೆ ಅದರಲ್ಲಿ ಏನಂತ ಬರೆದಿದ್ದಾರೆ ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿ ನಾಲ್ಕು ವರ್ಷದ ಮಗು ನಾಲ್ಕು ವರ್ಷದ ಮಗು ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿಗೆ ಜೀವನ ಏನು ಅಂತಲೇ ಗೊತ್ತಾಗಿರುವುದಿಲ್ಲ ಅಂತವರು ಮೋಕ್ಷ ಸಿಗಬೇಕಂತ ಹೇಳಿ ಧರ್ಮಸ್ಥಳದಲ್ಲಿ ಸತ್ರು ಅಂತೆ ಇದನ್ನು ನಾವು ನಂಬಬೇಕಂತೆ ನಂಬಿದರೆ ಟಿ ವಿ ಚಾನಲ್ ಅವ್ರು ಕೆಲವೊಂದಿಷ್ಟು ಟಿವಿ ಚಾನಲ್ ಅವ್ರು ನಂಬಿಕೊಂಡು ಅದನ್ನೇ ಹೇಳ್ತಾ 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 ಇದ್ದಾರೆ ಅವ್ರಿಗೆ ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ ಟಿವಿ ಚಾನಲ್ನ ಚಿನ್ನಯ್ಯನ ಹೆಂಡತಿ ಬಗ್ಗೆ ತೋರಿಸ್ತಾ ಇದ್ದಾರೆ ಚಿನ್ನಯ್ಯನ ಹೆಂಡತಿ ನನಗೇನು ಹೇಳಿದಾಳೆ ಕೇಳಿ ನನಗೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರಿಗೆ ಏನು ಹೇಳಿದಾಳೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಂಡತಿಗೆ ಏನು ಹೇಳಿದಾಳೆ ಅದನ್ನು ಸ್ವಲ್ಪ ಕೇಳಿ ಟಿ ವಿ ಚಾನಲ್ ಅವರು ಅವನು ಏನು ಉಲ್ಟಾ ಹೊಡೆದ್ನಲ್ಲ ಅದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆ ನನಗೆ ಅವರ ಹೆಂಡ್ತಿ ಹೇಳಿದಾಳೆ ಸರ್ ಎಸ್ ಐ ಟಿಗೆ ಅವ್ನು ಕೊಡಬೇಡ್ರಿ ಹ್ಯಾಂಡ್ ಓವರ್ ಮಾಡಬೇಡಿ ಯಾಕಮ್ಮ ಏನಾಯಿತು ಇಲ್ಲ ಸರ್ ಅವನಿಗೆಲ್ಲ ಗೊತ್ತಿದೆ ಏನು ಗೊತ್ತಿದೆ ಕೇಳಿ ಇದೇ ಥರ ಕೇಳಿದ್ದ ನಾನು ಇಲ್ಲ ನನ್ನ ಗಂಡನ ಕಡೆ ಥರ ಎಲ್ಲ ಮಾಡಿಸಿದ್ದಾರೆ ಸರ್ ಅವರು ಅವನು ವಾಪಸ್ ಬರಲ್ಲ ಇದೇ ಮಾತು ಅವನ ರಕ್ತ ಸಂಬಂಧಿಯು ಕೂಡ ನಮಗೂ ಹೇಳಿದಾಳೆ ಸಂಬಂಧಪಟ್ಟಂತ ಸಂಸ್ಥೆಗೂ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಯ ಮುಂದೆನೂ ಕೂಡ ಹೇಳಿದಾಳೆ ಅವನ ರಕ್ತ ಸಹೋದರಿ ರಕ್ತ ಸಂಬಂಧಿನೇ ಹೇಳಿದಾಳೆ ಚಿನ್ನಯ್ಯನಿಗೆ ಎಲ್ಲ ಗೊತ್ತಿದೆ ಅವನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿದ್ದಾರೆ ಇದೇ ಮಾತು ರಿಕಾರ್ಡ್ ಆಗಿದೆ ಒಂದು ತನಿಖಾ ಸಂಸ್ಥೆಯಲ್ಲಿ ರೆಕಾರ್ಡ್ ಆಗಿದೆ ಟಿವಿ ಚಾನೆಲ್ನವರು ಒಂದು ತಿಂಗಳ ಹಿಂದೆ ಚಿನ್ನಯ್ಯನ ಹೆಂತಿ ಹೇಳ್ತಾಳೆ ಗಿರೀಶ್ ಪಟ್ಟಣ್ಣವರು ಯಾರು ಗೊತ್ತಿಲ್ಲ ಅಂತ ಅದೇ ಚಾನಲ್ನವ್ರು ಮತ್ತೆ ಹೋಗಿ ಮೈಕ್ ಹಿಡ್ಕೊಂಡು ಕುಂದಿರ್ತಾರೆ ಅವ್ರ ಮುಂದೆ ಷಡ್ಯಂತ್ರ ಮಾಡಿದ್ರು ಷಡ್ಯಂತ್ರ ಈ ಷಡ್ಯಂತ್ರ ಅನ್ನೋದು ಇವರು ಸಿನಿಮಾ ಹೆಸರು ಇವ್ರು ತೆಗೆದಂತ ಸಿನಿಮಾ ಹೆಸರು ಆ ಸಿನಿಮಾ ಹೆಸರನ್ನ ಹೇಳ್ತಾ ಇದ್ದಾರೆ ಮಾತಾಡ್ಕೊಳ್ಳಿ ಏನಾದರೂ ಮಾತಾಡ್ಕೊಳ್ಳಿ ಎಷ್ಟಾದರೂ ಅವಮಾನ ಮಾಡಿ ನಾವು ಏನು ಮಾತಾಡಲ್ಲ ನಾವು ಸುಮ್ಮನೆ ಸಹಿಸ್ಕೊತೀವಿ ಯಾಕಂತ ಹೇಳಿದ್ರೆ ಅವರು ಸಹಿಸ್ಕೊಂಡಿದ್ದಾರಲ್ಲ ಅವಮಾನವನ್ನು ಅವರು ಸಹಿಸಿಕೊಂಡ ಅವಮಾನ ನೋವು ಮುಂದೆ ನೀವು ನಮಗೆ ಬೈತಾ ಇರೋದು ಏನೂ ಅಲ್ಲ ಈ ಟಿ ವಿ ಚಾನಲ್ನವರು ನ್ಯಾಯ ಸಿಗ್ಬೇಕಾಗಿರೋದು ಅವರಿಗೆ ಗಿರೀಶ್ ಮಟ್ಟಣ್ಣವ್ರಿಗೆ ಅಲ್ಲ ನಾನು ಬರೀ ಮಾತಾಡ್ತಾ ಇದ್ದೀನಿ ಇಷ್ಟೇ ನಾನೇನು ದೊಡ್ಡ ಇದನ್ನಲ್ಲ ಆದರೆ ಅವ್ರಿಗೆ ಅವ್ರಂಥ ನೂರಾರು ಜನ ತಿರ್ಕೊಂಡಿದ್ದಾರೆ ಬುರುಡೆಗಳು ಸಿಕ್ಕಂಥ ಸ್ಥಿತಿ ಹ್ಯಾಂಗಿತ್ತಂತ ಹೇಳಿದರೆ ಒಂದೇ ಜಾಗದಲ್ಲಿ ಕ್ರಿಕೆಟ್ ಬಾಲ್ಗಳನ್ನ ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಸರ್ ಬಾಕ್ಸ್ ಅಲ್ಲಿ ಹ್ಯಾಂಗೆ ಒಂದ್ರ ಪಕ್ಕ ಹಂಗೆ ಚಿಕ್ಕಿದೆ ಬುರುಡೆ ಅದರಲ್ಲಿ ಚಿಕ್ಕ ಮಗುದು ಬುರುಡೆ ಇದೆ ಸೊ ಏನ್ ನಡೀತಾ ಇದೆ ಅಲ್ಲಿ ಒಂದ್ರ ಪಕ್ಕ ಒಂದು ಬುರುಡೆ ಇದೆ ಅಂದ್ರೆ ಓನ್ಲಿ ಸ್ಕಲ್ ಭಾಗ ಬೇರೆ ಬೇರೆ ಕಡೆ ಬಿದ್ದಿದೆ ಚೆಲ ಪಿಲ್ಲಿ ಆಗಿದೆ ಅಂದ್ರೆ ಅದೇನು ಯಾರೋ ತಂದ ಬರೀ ಸುಮ್ನೆ ಸತ್ತಿದ್ದಲ್ಲ ಬರೀ ಒಂದು ಒಂದೂವರೆ ಅಡಿ ಅಗೀತಾ ಇದ್ದವನು ಹದಿನೈದು ಮಾನ್ಸೂನ್ ಈ ಕೊಚ್ಕೊಂಡು ಹೋಗಿದೆ ಹಿಂಗಾಗಿ ಅಲ್ಲೇ ಕಾಣ್ತಾ ಇದೆ ಒಂದ್ರ ಪಕ್ಕ ಒಂದು ಬುರುಡೆ ಹ್ಯಾಂಗ ಸ್ವಾಮಿ ಬಂತು ವಾಮಾಚಾರ ಏನಾದರೂ ನಡೀತಾ ಇರಬಹುದಾ ಹ್ಯೂಮನ್ ಆರ್ಗೊಂದು ಲಾಸ್ಟ್ ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು ಸೆವೆಂಟಿ ಪ್ಲಸ್ ಅವ್ರ ದಾಖಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವ್ರ ದಾಖಲೆ ಇದೆ ಏನಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಗೋಕಾಕದ ಬೆಳಗಾವಿಯ ಘಟಪ್ರಭಾದಿಂದ ಕಾಣೆ ಆಗ್ತಾರೆ ಮಿಸ್ಸಿಂಗ್ ಆಗ್ತಾರೆ ಅವರು ಮೊನ್ನೆ ಏನಾದ್ರೂ ಆಸ್ತಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ರು ವಯಸ್ಸಾದಂತವರು ಅಂತ ಇಲ್ಲಿ ಈ ಏನು ಬಸವಣ್ಣಪ್ಪ ಅಂತ ಇದಾರಲ್ಲ ಅವ್ರು ಮೊಮ್ಮಗ ಬಂದಿದ್ದಾರೆ ಇಲ್ಲಿ ಆಸ್ಪತ್ರೆಯಿಂದಲೇ ಕಾಣೆ ಆಗ್ತಾರೆ ಅಂದ್ರೆ ಅನೇಕ ಜನರು ಧರ್ಮಸ್ಥ ಅವ್ರು ಹೇಳ್ತಾರೆ ಆಸ್ಪತ್ರೆಗೆ ಅವರು ಮಕ್ಕಳು ಹೋಗ್ತಾರೆ ಎಲ್ಲಿ ನಮ್ಮಪ್ಪ ಅಂತ ಹೇಳಿ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆ ಅವ್ರು ಹೇಳ್ತಾರೆ ಅವರು ಕಾಣೆಯಾಗಿ ಒಂದು ವರ್ಷದೊಳಗಡೆ ಆ ಬಸವಣ್ಣಪ್ಪನ ಎರಡು ಎಕರೆ ಆಸ್ತಿ ಬಂಗಾರ ಎಲ್ಲ ಧರ್ಮಸ್ಥಳ ಸಂಘದವರು ಮೀಟರ್ ಬಡ್ಡಿ ಸಂಘದವ್ರ ಹೆಸರಿಗೆ ಆಗಿಬಿಟ್ಟಿರ್ತದೆ ಅವರು ಕಾರಣ ಆಗಿದ್ದು ಧರ್ಮಸ್ಥಳದಲ್ಲಿ ಅಂದ್ರೆ ಹಾಸ್ಪಿಟಲ್ ಟು ಆಸ್ಪಿಟಲ್ ಲಿಂಕ್ ಇದೆ ಇಲ್ಲಿ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂಥ ಸಂಶಯ ಅನೇಕ ವರ್ಷಗಳಿಂದ ಇತ್ತು ಅದರ ಜಾಡನ್ನ ಈಗ ಐ ಟಿ ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಅನೇಕ ರೀತಿಯ ಅಪರಾಧಗಳಾಗ್ತಾ ಇದೆ ಅದೆಲ್ಲರೂ ಒಂದು ತನಿಖೆ ಆಗಬೇಕು ಐ ಆಮ್ ನಾಟ್ ರೈಟಿಸ್ಟ್ ಐ ಆಮ್ ನಾಟ್ ಲೆಫ್ಟಿಸ್ಟ್ ಬಟ್ ಐ ಆಮ್ ಅರ್ನೆಸ್ಟೋ ಚಗೋವೇರಾ ಕೂಡ ಇದೇ ಮಾತು ಹೇಳಿದ್ರು ವಿಶ್ವಸಂಸ್ಥೆಯಿಂದ ಹೊರಗಡೆ ಬಂದಾಗ ಟಿವಿ ಚಾನಲ್ ಕೇಳಿದ್ರು ಆರ್ ಯು ಅ ರೈಟಿಸ್ಟ್ ಆರ್ ಲೆಫ್ಟಿಸ್ಟ್ ಅಂತ ಚಗೋವೇರಾ ಒಂದೇ ಮಾತು ಹೇಳಿದ್ರು ಐ ಆಮ್ ನಿಧರ್ ರೈಟಿಸ್ಟ್ ನ ಲೆಫ್ಟಿಸ್ಟ್ ಐ ಆಮ್ ಅ ರಿಯಾಲಿಸ್ಟ್ ಅದೇ ಮಾತನ್ನ ಇಲ್ಲಿ ಹೇಳ್ತಾ ಎಸ್ ಐ ಟಿಗೆ ಗೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯವನ್ನು ಕೊಡಬೇಕು ಮತ್ತು ಮಾನ್ಯ ಸಿದ್ದರಾಮಯ್ಯವರಿಗೆ ದಯವಿಟ್ಟು ತಾವು ಹೋಗಿ ಹೇಳಿ ಒಂದು ವೇಳೆ ಈ ನಕಲಿ ಜೈಲಿಗೆ ಹೋದ್ರೆ ಇಡೀ ರಾಜ್ಯ ಸಿದ್ದರಾಮಯ್ಯ ಅವ್ರನ್ನ ಕೊಂಡಾಡ್ತದೆ ಬಿಜೆಪಿ ಇಪ್ಪತ್ತಲ್ಲ ಬರೀ ಹತ್ತು ಸೀಟಿಗೂ ಕೂಡ ಲಿಮಿಟ್ ಆಗುತ್ತೆ ಆ ಮಾತು ಸಿದ್ದರಾಮಯ್ಯನವರಿಗೆ ಒಂದು ಸಾರಿ ತಾವು ಎಲ್ಲರೂ ಕೂಡ ಯಾರು ಪ್ರಗತಿಪರರಿದ್ದೀರಿ ದಯವಿಟ್ಟು ಒಂದು ಮಾತು ಹೇಳಿ ಇದರಿಂದ ಅನೇಕ ಜನ ಸಂತ್ರಸ್ತರು ಲಕ್ಷಾಂತರ ಜನ ಸಂತ್ರಸ್ತರು ನಿಮ್ಮ ಜೊತೆಗಿರ್ತಾರೆ ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ ಕೈ ಅಂತ ಹೇಳಿದ್ರಿ ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ ಧನ್ಯವಾದ